ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಮಕ್ಕದಿಂದ ನೇರವಾಗಿ ಪ್ರಸಾರವಾಗಿರುವ ಸುದ್ದಿ. KA10 ಸುದ್ದಿವಾಹಿನಿಯ ಯೂಟ್ಯೂಬರ್ಗಳಾದ ಸಂಪಾದಕರು ಮಕ್ಕ ಮದೀನಾ ಯಾತ್ರೆಗೆ ಹಮ್ಮಿಕೊಂಡಿದ್ದು, ಇಂದು ಮಕ್ಕದಲ್ಲಿ ಶುಕ್ರವಾರದಂದು ವಿಶೇಷ ಪ್ರಾರ್ಥನೆ ಸಲ್ಲಿಸಿದ ದೃಶ್ಯ ಕಾಣಬಹುದು. ಲಕ್ಷಾಂತರ ಜನರು ಪ್ರತಿನಿತ್ಯ ಐದು ಬಾರಿ ಸಾಮೂಹಿಕ ಪ್ರಾರ್ಥನೆ ಮಾಡುವ ಸಂದರ್ಭ. ರಸ್ತೆ ಹಾಗೂ ಬೀದಿ ಬದಿಗಳಲ್ಲಿಯೂ ಸಹ ಸಾಮೂಹಿಕ ಪ್ರಾರ್ಥನೆ ಪ್ರತಿನಿತ್ಯ ಮಾಮೂಲಿ. ಇದು ಪ್ರಪಂಚ ಕಂಡ ಅಪರೂಪ ಹಾಗೂ ಮನಮೋಹಕ ದೃಶ್ಯ ಅಂದರೆ ತಪ್ಪಾಗಲಾರದು.
क्या मैं भी उतरना है।